ಬನ್ನಟ್ಟಿ. ಏನು ವಾಯ್ಸ್ ಇಲ್ಲಪ್ಪ ನಿಮ್ದು? ಹೇಗಿದ್ದೀರಾ ಎಲ್ಲರೂ? ನಿಮಗೋಸ್ಕರ ಇಡೀ ಕೋರ ತಂಡ ಬಂದಿದೆ. ರಬಕವಿ ಬನಹಟ್ಟಿ. ಈ ಊರಲ್ಲಿ ಕೂಗಿದ್ರೆ ಪಕ್ಕದ ಕೇಳಿಸ್ಬೇಕು. ಬರ್ಲೆ ಬರ್ಲೆ ಆವಾಜು. Thank you. ನಿಮ್ಮನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ನನಗೆ ಖಂಡಿತ ನಮ್ಮ ಸಿನಿಮಾ ಗೆದ್ದಿದೆ ಅಂತದೆ. ಎಲ್ಲ ನನ್ನ ಪ್ರೀತಿಯ ನೇಕಾರಿ ನಗರಿ ಅಂತಾನೆ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ತಾಲೂಕು ಯಾವ್ದಾರು ಇದ್ರೆ ಅದು ರಬಕವಿ ಬನ್ನಟ್ಟಿ. ಬಂಧುಗಳೇ, ಇವತ್ತು ಕೋರ ಸಿನಿಮಾದ ಒಂದು ಅದ್ಭುತ ವಿಡಿಯೋ ಸಾಂಗ್ನ ಈ ಒಂದು ಕನ್ನಡದ ಹಬ್ಬದ ಜೊತೆಯಲ್ಲಿ ಬಿಡುಗಡೆ ಮಾಡಿದಂತ ಚಕ್ರವರ್ತಿ ಅಪ್ಪಾಜಿಯವರಿಗೆ ಜಯವಾಗಲಿ. ಇವತ್ತೇನು ನನ್ನ ಗುರುಗಳಾದ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರು ಇವತ್ತು ಈ ಒಂದು ಸಾಂಗ್ನ ಬಿಡುಗಡೆ ಮಾಡಿದ್ದಾರೆ. ಇಂಥ ಒಂದು ಅದ್ಭುತ ವೇದಿಕೆಯಲ್ಲಿ ನಿಜವಾಗ್ಲೂ ಅವರ ಆಶೀರ್ವಾದ ಇಡೀ ನಮ್ಮ ಸಿನಿಮಾ ತಂಡ ಮೇಲೆ ಇದೆ. ಖಂಡಿತ ಅಪ್ಪಾಜಿಯವರು ಹೇಳಿದ್ದಾರೆ, ನಿಮ್ಮ ಸಿನಿಮಾ ಗೆದ್ದೆ ಗೆಲ್ಲುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಗೆದ್ದೆ ಗೆಲ್ಲುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೈ ಹಿಡ್ದಿರೋದು ಯಾರು ಹೇಳಿ? ಉತ್ತರ ಕರ್ನಾಟಕದ ಮಣ್ಣಿನ ಮಕ್ಕಳು, ಹುಲಿಗಳು. ನನಗೆ ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ. ಸುಮಾರು 20 ವರ್ಷಗಳಿಂದ ನಿರಂತರ ನನಗೆ ಒಡನಾಟ. ಬಾಗಲಕೋಟೆ, ಬಿಜಾಪುರ, ಜಮಖಂಡಿ, ರಾಯಚೂರು, ಬೆಳಗಾಮು, ಗುಲ್ಬರ್ಗ, ಯಾದಗಿರಿ ಎಲ್ಲಾ ಜಿಲ್ಲೆಯಲ್ಲಿ ಹೋಗಿದ್ದೀನಿ. ಉತ್ತರ ಕರ್ನಾಟಕ ಜನ ಅಂತ ಹೇಳಿದ್ರೆ ನನ್ನ ಜೀವ, ನನ್ನ ಹಾರ್ಟಲ್ಲಿ ಇಟ್ಕೊಂಡಿದ್ದೀನಿ ಬಂಧುಗಳೇ. ಹಾಗಾಗಿ ಈ ಕೋರ ಸಿನಿಮಾದ ಸಾಂಗ್ ನ ಇಲ್ಲೇ ಬಿಡುಗಡೆ ಮಾಡ್ಬೇಕಂತ ಹೇಳಿ ನನ್ನ ಸಹೋದರ ಶಿವಲಿಂಗು ದೊಡ್ಡಿಗುಂಬ ಹೇಳಿದಾಗ, ಅಣ್ಣ ಇಲ್ಲ, ಇಲ್ಲೇ ನಾವು ಕಾರ್ಯಕ್ರಮ ಮಾಡೋಣ, ಇಲ್ಲೇ ಬಿಡುಗಡೆ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಈ ಒಂದು ಸಾಂಗ್ ನ ಇಲ್ಲೇ ಬಿಡುಗಡೆ ಮಾಡಿದೀವಿ. ತುಂಬಾ ಖುಷಿ ಆಯ್ತದೆ. ಕೋರ ಅಂತ ನಾವು ನೆನ್ಸ್ಕೊಂಡ್ರೆ ನಮ್ಮ ಕಣ್ಮುಂದೆ ಬರೋದು ಸ್ವಾಮಿ ಕೊರಗಜ್ಜ ಸ್ವಾಮೀಜಿಯವರು. ಕೊರಗಜ್ಜ ಸ್ವಾಮೀಜಿ ಆಶೀರ್ವಾದದಲ್ಲಿ ಕೋರ ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ. ಅದರಲ್ಲೂ ನನ್ನ ತಂದೆ ತಾಯಿ, ನನ್ನ ತಾಯಿ ರತ್ನಮ್ಮ ಮೂವೀಸ್ ಬ್ಯಾನರ್ ಅಲ್ಲಿ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಬಂಧುಗಳೇ. ಇವತ್ತು ಈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ಇಡೀ ನನ್ನ ಸಿನಿಮಾ ಕೋರ ತಂಡದ ಎಲ್ಲರೂ ಬಂದಿದ್ದಾರೆ. ಈ ಒಂದು ಕೋರ ಸಿನಿಮಾ ಅಂತ ಹೇಳಿದ್ರೆ ನಿಜ ಒಂದು ಅದ್ಭುತ ಕಂಟೆಂಟ್ ಇಟ್ಕೊಂಡು ಸಾಕಷ್ಟು ಶ್ರಮವನ್ನು ಪಟ್ಟು ಈ ಚಿತ್ರಕ್ಕೆ ಡೈರೆಕ್ಷನ್ ಮಾಡಿದಂತ ನನ್ನ ಆತ್ಮೀಯ ಸಹೋದರ ಒಟ್ಟ ಶ್ರೀ ಅವರು, ಅದೇ ರೀತಿ ತುಂಬಾ ಶ್ರಮ ಪಟ್ಟು ಹಾರ್ಡ್ ವರ್ಕ್ ಮಾಡಿ ಸಾಕಷ್ಟು ಡೂಪ್ ಇಲ್ಲದೆ ರೋಪ್ ಇಲ್ಲದೆ ರಿಯಲ್ ಆಗಿ ಫೈಟ್ ಮಾಡಿದಂತ ನನ್ನ ತಮ್ಮ ಸುನಾಮಿ ಕಿಟ್ಟಿ, ಅದ್ರ ಜೊತೆಗೆ ಈ ಸಿನಿಮಾಗೆ ನಟಿಯಾಗಿ ಸಾಥ್ ಕೊಟ್ಟಂತ ನನ್ನ ಸಹೋದರಿ ಚರಿಷ್ಮಾ ಅವರು, ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ನನ್ನ ಇನ್ನೊಬ್ಬ ಸಹೋದರ ಕಲರ್ಸ್ ಕನ್ನಡ ಡ್ಯಾನ್ಸ್ ಮಾಸ್ಟರ್ ಜಗಿ ಅವರು, ಮತ್ತೆ ನಮ್ಮ ವಿನಯ್ ಅವರು, ಮತ್ತೆ ದೇವಸೇನ ಅವರು, ದೀಕ್ಷಾ ಅವರು, ಮತ್ತೆ ಕೋಲಾರ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ನಾರಾಯಣ್ ಗೌಡ್ರು, ಮತ್ತೆ ನಮ್ಮ ಈ ಸಿನಿಮಾದ ಫೈಟ್ ಮಾಸ್ಟರ್ ಚಿನ್ನಯ್ಯ ಅವರು, ಈ ಸಿನಿಮಾಗೆ ಇವತ್ತೇನ್ ನೀವು ಸಾಂಗ್ ನೋಡಿದ್ರೆ ಅದಕ್ಕೆ ಸಾಂಗ್ ನ ರೀ ರೆಕಾರ್ಡಿಂಗ್ ಮಾಡಿದಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳು, ಮತ್ತೆ ಈ ಒಂದು ಕನ್ನಡ ಹಬ್ಬದ ಜೊತೆಗೆ ನಮ್ಮ ಸಿನಿಮಾ ಸಾಂಗ್ ನ ರಿಲೀಸ್ ಮಾಡಿದಂತ ಎಲ್ಲ ಬನಹಟ್ಟಿ ಎಲ್ಲ ನನ್ನ ಪ್ರೀತಿಯ ಮುಖಂಡರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಿಮ್ಮೆಲ್ಲರಿಗೂ ನಾನು ಮನಸ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಕೋರಾ ಸಿನಿಮಾ ಅಂತ ಹೇಳಿದ್ರೆ ಇವತ್ತು ನಾನು ಕೋರಾ ಸಿನಿಮಾನ 5 ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ. Pan India movie. ನಾನು ಈ ಸಿನಿಮಾನ ಪ್ಯಾನ್ ಇಂಡಿಯಾ ಮಾಡ್ತೀನಿ ಅಂತ ನನಗೆ ನಂಬಿಕೆ ಇರಲಿಲ್ಲ. ಆದ್ರೆ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ತೆಲುಗು ಮತ್ತು ತಮಿಳು ಆಲ್ರೆಡಿ ನಮ್ಮ ಸಿನಿಮಾ ಸೇಲ್ ಆಯ್ತು. ನಮ್ಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ರಾಜ್ಯದಲ್ಲಿ ತಗೊಂಡು ಇವತ್ತು ಸಿನಿಮಾನ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇಡೀ ನಮ್ಮ ಸಿನಿಮಾ ನಾವು ಗೆದ್ದಿದ್ದು ಅಂತ ಅರ್ಥ. ಹಾಗಾಗಿ ಈ ಒಂದು ಕೋರ ಸಿನಿಮಾದ ಸಾಕಷ್ಟು ನಮ್ಮ ಮಟನ್ ಆಗಿರ್ಬೋದು, ಚರಿಷ್ಮಾ ಆಗಿರ್ಬೋದು, ಮುನಿಯವರಾಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಸಿದ್ಧಿಯವರಾಗಿರ್ಬೋದು, ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡಿ ಈ ಒಂದು ಕೋರ ಸಿನಿಮಾ ನಾವೆಲ್ಲ ನಿರ್ಮಾಣ ಮಾಡಿದ್ದೀವಿ. ತುಂಬಾ ಕಷ್ಟಪಟ್ಟಿದ್ದೀವಿ. ನಾವು ಕಳೆದ ಬಾರಿ ಟೀಸರ್ ರಿಲೀಸ್ ಮಾಡಿದಾಗ ನಮ್ಮ ಧ್ರುವ ಸರ್ಜಾ ಅವರು ನಮ್ಮ ಬೆಂಗಳೂರು ಅಶೋಕ ಸ್ಟಾರ್ ಹೋಟ್ಲಲ್ಲಿ ರಿಲೀಸ್ ಮಾಡಿದ್ರು. ಆ ಟೀಸರ್ ಬಿಟ್ಟಾಗ ಇಡೀ ಕರ್ನಾಟಕ ರಾಜ್ಯದ ಒಂದು ಒಳ್ಳೆ ಸಂಚಲನ ಉಂಟಾಯ್ತು. ಅವತ್ತು ನಮ್ಗೆ ಗೊತ್ತಾಯ್ತು, ಇಲ್ಲ ಈ ಸಿನಿಮಾದಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ, ಸಿನಿಮಾ ನಮ್ಮ ಕೈ ಹಿಡಿತೆ, ನಮ್ಮ ಕನ್ನಡ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಅವತ್ತು ಗೊತ್ತಾಯ್ತು ಬಂಧುಗಳೇ. ಹಾಗಾಗಿ ಈ ಒಂದು ಕೋರ ಸಿನಿಮಾ ಆಲ್ರೆಡಿ ಶೂಟಿಂಗ್ ಮುಗಿದು ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ, UA censor certificate ಬಂದಿದೆ. ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಡಿಸೆಂಬರ್ ಎಂಡು ಇಲ್ಲ ಜನವರಿಲಿ ಇಡೀ ಕರ್ನಾಟಕ ರಾಜ್ಯದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೋರ ಸಿನಿಮಾನ ರಿಲೀಸ್ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು. ಇವತ್ತು ಕನ್ನಡದ ಹಬ್ಬ, ನಾವೆಲ್ಲ ಕನ್ನಡ ನಾಡು ನುಡಿ ಭಾಷೆ ಧಕ್ಕೆ ಬಂದಾಗ ಪಿ ಮೂರ್ತಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀನಿ. ಕನ್ನಡಕ್ಕೆ ಅವಮಾನ ಮಾಡಿದಾಗ ಫಸ್ಟ್ ಹೋರಾಟಕ್ಕೆ ಮುನ್ನುಗ್ಗೋದು ನಾವೇ. ಕನ್ನಡ ಅಂತ ಹೇಳಿದ್ರೆ ನಮ್ಮ ತಾಯಿ, ನಮ್ಮ ನಾಡು, ನಮ್ಮ ಭಾಷೆ. ನಾವೆಲ್ಲ ಕನ್ನಡ ಉಳಿಸ್ಕೋಬೇಕಾದ್ರೆ ಹೋರಾಟ ಮಾಡ್ಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ಇಂಥ ಒಂದು ಅದ್ಭುತ ಕನ್ನಡದ ವೇದಿಕೆಯಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇಲ್ಲಿ ಬರ್ಬೇಕಾದ್ರೆ ಕಾರಣ ಯಾರು ಗೊತ್ತಾ? ನಮ್ಮ ಶಿವಲಿಂಗು ದಯವಿಟ್ಟು ಬರ್ಬೇಕಿಲ್ಲ ನನ್ನ ಜೊತೆಲಿ. ಎಲಿ ಕೋಳಿ ಸಾರು, ಮಟನ್, ಒಳ್ಳೆ ಅದ್ಭುತ ರೊಟ್ಟಿ ಮಾಡಿ ನಮ್ಮನ್ನೆಲ್ಲ ಎಷ್ಟು ಖುಷಿ ಪಡಿಸಿದ್ರು ಅಂತ ಹೇಳಿದ್ರೆ, ನಮ್ಗೆ ನಿಜವಲ್ಲೂ ನನಗೆ ಇದಕ್ಕಿಂತ ಆಸ್ತಿ ಇನ್ನೇನು ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ. ನಿಜವಲ್ಲೂ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಇಷ್ಟು ಜನ ನನ್ನ ಸಿನಿಮಾ ನೋಡಿ, ಟ್ರೈಲರ್ ನೋಡ್ರಿ, ಟೀಸರ್ ನೋಡಿದ್ರಿ, ಮೇಕಿಂಗ್ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಲ್ಲ, ನಿಜವಲ್ಲೂ ನನಗೆ ತುಂಬಾ ಖುಷಿ ಆಯ್ತದೆ. ನಾನು ಹೆಚ್ಚು ಮಾತಾಡಲ್ಲ. ಇನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ನಾವು ನಿಮ್ ಜೊತೆ ಕುತ್ಕೊಂಡು ಕೆಳಗಡೆ ಈ ಡ್ಯಾನ್ಸ್ ಕಾಂಪಿಟೇಷನ್ ನ ವೀಕ್ಷಣೆ ಮಾಡ್ತೀವಿ. ಈಗ ನಮ್ಮ ಸಿನಿಮಾ ನಿಮ್ಮ ಉತ್ತರ ಕರ್ನಾಟಕದ ಒಂದು ಬನ್ನಟ್ಟಿಲಿ ರಿಲೀಸ್ ಅನ್ನೋ ಖುಷಿಯಿಂದ ಹೇಳ್ತಾ, ಈಗ ನಮ್ಮ ಏನು ಈ ಸಿನಿಮಾದ ಒಂದು ಪಿಲ್ಲರ್ ಅಂತ ಹೇಳ್ಬೋದು, ನಮ್ಮ ಡೈರೆಕ್ಟರ್ ಶ್ರೀ ಅವರು, ಅವರೊಂದೆರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಅಂದ್ರೆ ನನಗೆ ನೆನಪಾಗೋದು ಒಂದೇ, ಖಡಕ್ ರೊಟ್ಟಿ, ಖಡಕ್ ಮಾತು, ಖಡಕ್ ದಿಲ್ಲು. ಇವತ್ತು ಕನ್ನಡ ಹಬ್ಬನ ಆಚರಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಕೋರಾ ವಿಡಿಯೋ ಸಾಂಗ್ ಲಾಂಚ್ ಮಾಡೋದ್ರ ಒಂದು ಹಬ್ಬನ ಆಚರಿಸ್ಕೊಂತ ಇದೀವಿ. ಖಂಡಿತ ಖುಷಿ ಆಗುತ್ತೆ, ಯಾಕಂದ್ರೆ 69 ವರ್ಷಗಳ ಒಂದು ಆಚರಣೆ. ಕನ್ನಡ ಅದರದೇ ಆದ ಒಂದು ಇತಿಹಾಸ ಇದೆ. ಸುಮಾರು 2500 ವರ್ಷಗಳ ಒಂದು ಇತಿಹಾಸ ಇದೆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಕನ್ನಡ ಅಂದ್ರೆ ಅದು ಭಾಷೆ ಅಲ್ಲ, ಅದು ಮಂತ್ರ ಅಂತ. ಕನ್ನಡ ತಾಯಿ, ತಾಯಿನ ಹೋಲಿಸ್ತಾರೆ. ಇಡೀ ಭಾರತದಲ್ಲಿ ನಮ್ಗೆ ಒಂದು ಅದ್ಭುತದ ಒಂದು ಕೊಡುಗೆ ಏನು ಅಂದ್ರೆ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ ನಮ್ಮ ಕನ್ನಡಿಗರು, ನಮ್ಮ ಕನ್ನಡಿಗರಿಗಿದೆ. ಅದ್ರ ಜೊತೆಗೆ ನೆಲ ಜಲ ಕಾಪಾಡ್ಕೊಳ್ಳೋಕೆ ಎಷ್ಟೋ ಜನ ವೀರಮರಣ ಹೊಂದಿದ್ದಾರೆ. ಅದರಲ್ಲಿ ಮೊದಲನೇ ಸಾಲು ಬರುತ್ತೆ ನಮ್ಮ ಉತ್ತರ ಕರ್ನಾಟಕದ ವೀರರು. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಈ ಒಂದು ನೆಲದಲ್ಲಿ ನನ್ನ ಕೋರ ತಂಡ ಒಂದು ವಿಜೃಂಭಣೆಯಿಂದ ಸಾಂಗ್ನ ಆಚರಿಸ್ಕೊಂತ ಇದೀವಿ. ಇದೊಂಥರ ನಮ್ಗೆ ಎರಡನೇ ಹಬ್ಬ ಇದ್ದಂಗೆ.
ಸಾಂಗ್ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇವತ್ತು ಯೂಟ್ಯೂಬ್ ಅಲ್ಲಿ ಸಾಂಗ್ ಲಾಂಚ್ ಆಗಿದೆ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ಹಾಗೂ ನನ್ನ ಟೀಮ್ ದಯವಿಟ್ಟು ಪ್ರೋತ್ಸಾಹಿಸಬೇಕು, ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ಆಮೇಲೆ ಮುಖ್ಯವಾಗಿ ನನ್ನ ಮೂರ್ತಿ ಅಣ್ಣ ನನ್ನ ಪಿಲ್ಲರ್ ಅಂದ್ರು. ಪಿಲ್ಲರ್ ಕಟ್ಟಕ್ಕೆ ಇನ್ನೊಂದು ಮೂಲ ಬೇಕು, ಆ ಮೂಲನೇ ನಮ್ಮ ಮೂರ್ತಿ ಅಣ್ಣ. ಯಾಕಂದ್ರೆ ಒಬ್ಬ ಡೈರೆಕ್ಟರು ಏನೇ ಬರವಣಿಗೆ ಗೀಚ್ಕೊಂಡ್ರು ಕೂಡ ಅದಕ್ಕೆ ರೂಪ ಕೊಡೋದು, ಅದಕ್ಕೆ ಶೇಪ್ ಕೊಡೋದು ಓನ್ಲಿ ಫಾರ್ ನಿರ್ಮಾಪಕರು, ಅನ್ನದಾತರು. ಅವರು ದುಡ್ಡು ಹಾಕಿದ್ರೇನೆ ಒಬ್ಬ ಡೈರೆಕ್ಟರು ಸಿನಿಮಾ ಮಾಡೋಕ್ಕಾಗೋದು, ಕನ್ಸು ಕಟ್ಕೊಳಕ್ಕಾಗೋದು. ಹಾಗಾಗಿ ಮೊದಲು ಅವ್ರಿಗೆ ಅಭಿನಂದನೆಗಳು ಹೇಳಬೇಕು. ಒಳ್ಳೆ ಸಿನಿಮಾ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಫೈಟ್ ಮಾಸ್ಟರ್ ಆಗಿರ್ಬೋದು, ನೀವೆಲ್ಲ ಸುಮಾರು ಹಿಂದಿ, ತೆಲುಗು ಸುಮಾರು ಒಂದು 500 ಸಿನಿಮಾಗಳಿಗೆ ಹೆಚ್ಚು ಕೆಲಸ ಮಾಡಿದ್ದಾರೆ. ನಮ್ಮ ಚಿನ್ನಿ ಮಾಸ್ಟರ್, ಇವರೇ ನಮ್ಮ ಫೈಟ್ ಮಾಸ್ಟರ್ ಚಿನ್ನಿ ಮಾಸ್ಟರ್. ನೀವು ನೋಡಿರ್ಬೋದು ಫೈಟ್ಸ್ ಹೇಗೆ ಮಾಡಿದ್ದಾರೆ ಅಂತ. ಇವರು ಕೂಡ ನಿಮ್ಮ ಬೆಂಬಲ ಬೇಕು. ಆಮೇಲೆ ನಮ್ಮ ಮೂರ್ತಿ ಚಿಕ್ಕದಾದ್ರು ಟ್ಯಾಲೆಂಟ್ ತುಂಬಾ ದೊಡ್ಡದು. ನಮ್ಮ ಹೇಮಂತ್, ಇವರು ನಮ್ಮ ಮ್ಯೂಸಿಕ್ ಡೈರೆಕ್ಟರು. ಇವರು ಕೂಡ ನಿಮ್ಮ ಬ್ಲೆಸ್ಸಿಂಗ್ ಬೇಕು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಹೊಸ ಪ್ರತಿಭೆ ಸುನಾಮಿ ಕಿಟ್ಟಿ, ಸುನಾಮಿ ತರ ಬಿಗ್ ಬಾಸ್ ನ ಪ್ರಸಿದ್ಧಿಯಾದ, ಖಂಡಿತ ಈ ಸಿನಿಮಾದಿಂದ ಒಂದು ಸುನಾಮಿ ತರ ಎದೊಳ್ತಾನೆ ಅಂತ ನಮ್ಮ ಟೀಮ್ ನಿಜವಾಗ್ಲೂ ನಂಬಿದ್ದೀವಿ. ನಿಮ್ಮ ಆಶೀರ್ವಾದ ಬೇಕು. ಆಮೇಲೆ ನಮ್ಮ ಸುಂದರಿ ನಾಯಕಿ ಚರಿಷ್ಮಾ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವರು ಕೂಡ ನಿಮ್ಮ ಬೆಂಬಲ ಇರಬೇಕು. ಒಟ್ಟಾರೆ ಇಲ್ಲಿಂದ ನಾವು ಹೋದಾಗ ನಾಳೆ ಯೂಟ್ಯೂಬ್ ಅಲ್ಲಿ ನಿಮ್ದೇ ಹವಾ ಇರಬೇಕು ಅಂತ ನಾನು ಹೇಳ್ತಾ ಎರಡು ಮಾತಾ ಮುಗಿಸ್ತೀನಿ. Thank you.
Thank you so much. ಈಗ ನೀವೆಲ್ಲ ಸಾಂಗ್ ನೋಡಿದ್ರಲ್ಲ, ಒಪ್ಪಿಕೊಂಡಳು ಕಿಟ್ಟಿ ಬಂದ್ಬಿಟ್ಟು ಚರಿಷ್ಮನ್ ಒಪ್ಕೊಂಡ್ರೆ ಗೊತ್ತಿಲ್ಲ, ಇಲ್ಲ ಚರಿಷ್ಮಾ ಕಿಟ್ಟಿನ ಒಪ್ಕೊಂಡ್ರೆ ಗೊತ್ತಿಲ್ಲ. ಅದೇ ಚರಿಷ್ಮಾ ಮಾತಾಡ್ತಾ ಅದ್ರ ಬಗ್ಗೆ ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. ಹವಾ ಜೋರಾಗೇ ಇದೆ. ಮೊದಲನೇದಾಗಿ ಇಲ್ಲಿ ಏನಾದ್ರು ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂಥ ನಾಡಿನಲ್ಲಿ ಹುಟ್ಟಿರೋದು ನಮ್ಮ ಅದೃಷ್ಟ, ನಮ್ಮ ಭಾಗ್ಯ ಅಂತಾನೆ ಹೇಳ್ಬೋದು. ನಾವೆಲ್ಲರೂ ಅತ್ಯಂತ ಸಂಭ್ರಮ ಸಡಗರದಿಂದ ಎಲ್ಲ ಜಾತಿ, ಧರ್ಮ, ಮತಗಳು ಎಲ್ಲ ಒಗ್ಗೂಡಿ ಈ ಕನ್ನಡ ರಾಜ್ಯೋತ್ಸವನ ಆಚರಿಸೋಣ. ಇವತ್ತು ನಮ್ಮ ಇಡೀ ಸಿನಿಮಾ ತಂಡ ನಿಮ್ಮ ಮುಂದೆ ಬಂದಿದ್ದೀವಿ ಆಡಿಯೋ ರಿಲೀಸ್ಗೆ. ಎಲ್ಲರಿಗೂ ಅಭಿನಂದನೆ ಹಾಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟ ಮೂರ್ತಿ ಸರ್ ಹಾಗೂ ಶ್ರೀ ಸರ್ಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. DOP Selvam sir, great work sir. ಅವ್ರು ಇವತ್ತು ಬಂದಿಲ್ಲ ಕಾರಣಾಂತರಗಳಿಂದ. ಹಾಗೆ ಎಲ್ಲ ಹಿರಿಯ ಕಲಾವಿದರಿಗೂ, ತುಂಬಾ ಬೆಂಬಲ ನೀಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಹೇಮಂತ್ ಸರ್, ಒಳ್ಳೆ ಮ್ಯೂಸಿಕ್ ಸರ್ ಹೇಳಿದೆ, ವೆರಿ ನೈಸ್. ಮತ್ತೆ ನನ್ನ ಕೋ ಆರ್ಟಿಸ್ಟ್ ಕಿಟ್ಟಿ ರಕ್ತ ಸುರಿಸಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾನೆ, ತುಂಬಾ ಕಷ್ಟಪಟ್ಟಿದ್ದಾನೆ. ಅವ್ರ ಜೊತೆ ವರ್ಕ್ ಮಾಡಿ ನಂಗೆ ತುಂಬಾ ಖುಷಿ ಆಯ್ತು. ಹಾಗೆ ಜಗಿ ಸರ್, thank you sir. ಎಲ್ಲ ನನ್ನ ಫ್ರೆಂಡ್ಸ್, ನನ್ನ ಅಪ್ಪ ಅಮ್ಮ, ನನ್ನ ತಮ್ಮ ಎಲ್ಲರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾ ಬೇಗ ರಿಲೀಸ್ ಆಗುತ್ತೆ. ನಮ್ಮಂತ ಕಲಾವಿದನ ಬೆಳೆಸಿ ಉಳಿಸಿ ಅಂತ ಹೇಳ್ತೀವಿ. Thank you.
Thank you so much Charishma ಅವರೇ. ಕಾಡಿಗೆಯ ಕಪ್ಪು ಕಣ್ಣಳೆ ನಿನ್ಗೆ ಜಾಜಿ ಮಲ್ಲಿ ತಂದುಕೊಳ್ಳಲೆ. ಸ್ನೇಹಿತರೆ, ನೀವೆಲ್ಲ ನೋಡಿರ್ತೀರ ಕಲರ್ಸ್ ಕನ್ನಡ ಚಾನಲ್ ಅಲ್ಲಿ. ಆ ಚಾನಲ್ ಅಲ್ಲಿ ಏನ್ ಬರುತ್ತೋ ಪ್ರತಿಯೊಂದು ನೃತ್ಯನೂ ನನ್ನ ಆತ್ಮೀಯ ಸ್ನೇಹಿತ ಜಗ್ಗಿ ಮಾಸ್ಟರ್ ಮಾಡೋದು. ಈಗ ನಿಮ್ಮನ್ನೆಲ್ಲ ಗುರುತಿ ಜಗ್ಗಿ ಮಾಸ್ಟರ್ ಎರಡು ಮಾತಾಡ್ತಾರೆ, ದಯವಿಟ್ಟು ಮಾತಾಡಿ ಮಾಸ್ಟರ್.
ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಸೊ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಬಡವ್ರ ಮಕ್ಕಳನ್ನ ಬೆಳೆಸಿ ಸರ್ ದಯಮಾಡಿ. ಎಷ್ಟೋ ಜನ ದುಡ್ಡು ಇರೋರ್ನ ಬೆಳೆಸೋದಲ್ಲ, ಒಬ್ಬ ಹಳ್ಳಿ ಒಂದು ಪ್ರತಿಭೆ, ಹೊಸ ಪ್ರತಿಭೆನ ಪ್ರೊಡ್ಯೂಸರ್ ಈಚೆ ತಗೊಬಂದಿದ್ದಾರೆ. 1,000 ಜನ ಒಂದು ಶೂಟಿಂಗ್ ಅಲ್ಲಿ ಊಟ ಮಾಡ್ತಾರೆ ಸರ್. ದಯಮಾಡಿ ಈ ಮೂವಿ ಗೆದ್ರೆ ಸರ್ ಇನ್ನೊಂದು 2,000 ಜನಕ್ಕೆ, ಎಷ್ಟೋ ಜನ ಮೇಕಪ್ ಮ್ಯಾನ್ ಆಗಿರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮ್ಯಾನ್ಸ್ ಆಗಿರ್ಬೋದು, DOP, everything, 2-2 ಸಾವಿರ ಜನ ಊಟ ಮಾಡ್ತಾರೆ ಒಂದೊಂದು ಮೂವಿಲಿ. ಈ ಮೂವಿ ಗೆದ್ರೆ ಇನ್ನೊಂದಷ್ಟು ಜನಕ್ಕೆ ಪಾಪ ಕೆಲಸ ಸಿಗುತ್ತೆ ಸರ್. ಎಷ್ಟೋ ಜನಕ್ಕೆ ಆ ಕಲಾವಿದರಿಗೆ ಕೆಲಸ ಇಲ್ಲ ಸರ್. ಈಗ ಎಷ್ಟೋ ಜನ ಪಾಪ ಎಂತೆಂತ ಈಚೆ ಬಂದ್ಬಿಟ್ಟಿದ್ದಾರೆ, ಅವರು ಬಹಳ ಕಷ್ಟ ಪಡ್ತಿದ್ದಾರೆ ಕಲಾವಿದರು. ಕಲಾವಿದ್ರ ಜೀವನ ಬೇಡ ಅದು. ಎಲ್ಲರೂ ಇಷ್ಟು ಜನ ನಿಂತಿದ್ದೀವಿ ಅಂದ್ರೆ ಪ್ರತಿಯೊಬ್ಬ ಕಲಾವಿದರನ್ನು ಕಷ್ಟಪಟ್ಟು ಇವತ್ತು ಮೇಲೆ ನಿಂತಿದ್ದೀವಿ ಸರ್. ನಾನೊಬ್ಬ ಆಟೋ ಡ್ರೈವರ್ ಮುಂಚೆ, ಇವತ್ತು 16 ಚಾನಲ್ ಮಾಡಿರ್ಬೋದು. ಮುಂಚೆ ಆಟೋ ಡ್ರೈವರ್. ಕಷ್ಟ ಪಡ್ಬೇಕು ಸರ್, ಮನುಷ್ಯ ಕಷ್ಟ ಪಡ್ಬೇಕು. ಹಾಗಾಗಿ ಅವನೊಬ್ಬ ಈ ಮೂವಿಲಿ ಗೆದ್ರೆ ಸರ್, ಇದೇ ಊರು ಬಂದು ಅಣ್ಣ ನಾನು ಮಾತು ಕೊಟ್ಬಿಡ್ತೀನಿ ಅವ್ರಿಗೆ, ಈ ಮೂವಿ ಗೆದ್ರೆ ಈ ತರ ಸ್ಟೇಜ್ ಅಲ್ಲಿ ಇಡೀ ನನ್ನ ಟೀಮ್ ನ ಕರ್ಕೊಂಡ್ಬಂದು ನಿಮ್ಮ ಮುಂದೆ ನಾವು ಶೋ ಮಾಡ್ತೀವಿ. ಈ ಮೂವಿ ಗೆದ್ರೆ ಖಂಡಿತವಾಗ್ಲೂ ಅಣ್ಣನ ಮಾತು ಕೊಟ್ಟಿದ್ದೀನಿ. ದಯಮಾಡಿ ಒಬ್ಬ, ಯಾಕಂದ್ರೆ 10 ವರ್ಷದಿಂದ ಎಷ್ಟು ಮನೆ ಅಲ್ದಿದೀವಿ ನಮಗ್ ಗೊತ್ತು ಸರ್, ಎಷ್ಟು ಪ್ರೊಡ್ಯೂಸರ್ ಮನೆ ಅಲ್ದಿದೀವಿ ನಮಗ್ ಗೊತ್ತು. ಅರ್ಧ ಹೋಗಿ ಸ್ಟೋರಿ ಹೇಳ್ತಾರೆ, ಪುನಃ ಮಾಡ್ತೀವಿ ಅಂತಾರೆ, ಕೊನೆಗೆ ಪೇಪರ್ ಹಾಕ್ಸ್ಬಿಟ್ರು. ಇವತ್ತಿನವರೆಗೂ ಯಾರು ಅವನ ಕೈ ಹಿಡ್ದಿಲ್ಲ ಸರ್, ಖಂಡಿತವಾಗ್ಲೂ ಕೈ ಹಿಡ್ದಿಲ್ಲ. ಕೈ ಹಿಡ್ದಿದ್ದು ಪಿ ಮೂರ್ತಿ ಅವ್ರು ಮಾತ್ರ. ನಾನು ಇದೀನಿ ಕಣೋ, ನೀನ್ ಮಾಡು, ನಿನ್ನ ಹತ್ರ ಟ್ಯಾಲೆಂಟ್ ಇದೆ, ಮಾಡು, ನೀನ್ ಬೆಳಿ ಬಾ ಅಂತ ಕರ್ಕೊ ಬಂದು ಮನೆಗೆ ಸರ್ ಎಷ್ಟೋ ಸಲ ಊಟ ಮಾಡಿಲ್ಲ ಸರ್ ಅವನು. ನನ್ನ ಮನೇಲಿ ಎಷ್ಟೋ ಸಲ ಮಲ್ಕೊಂಡಿದ್ದಾನೆ. ಆ ನೋವು ನನಗ್ ಗೊತ್ತು. ಮನೆ ಮನೆ ಅಲ್ದಿದ್ದೀವಿ. ಒಂದು ಪ್ರೊಡ್ಯೂಸರ್ ಕಷ್ಟ ಏನು ಅಂತ, ಒಬ್ಬ ಕಲಾವಿದ್ರ ಜೀವನ ಏನು ಅಂತ ಗೊತ್ತು. ಹಂಗಾಗಿ ಸರ್ ದಯಮಾಡಿ ಆ ಕಲಾವಿದನ್ನ ಬೆಳೆಸಿ. ನಿಮ್ಮ ಮಡ್ಲುಗೆ ಹಾಕಿದ್ದೀನಿ ನಿಮ್ಮ ಊರಲ್ಲಿ. Thank you so much ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಕ್ಕೆ ಸರ್ ಧನ್ಯವಾದಗಳು. Thank you so much sir.
Thank you, thank you ಜಗ್ಗಿಯವರೇ. ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಬನ್ನಟ್ಟಿಗೆ ಬಂದಿದ್ದು ನಮ್ಗೆ ತುಂಬಾ ಖುಷಿ ಇದೆ. ನಮ್ಮ ಬ್ರದರ್ ಮನೇಲಿ ಊಟ ಮಾಡಿದ್ದು, ಎಲ್ಲಿ ಇದ್ದಾರೆ ಅಣ್ಣ. ಹಾಗೇನೆ ನನಗೆಲ್ಲ ಫೈಟ್ ಇವತ್ತು ಏನ್ ಮಾಡಿದೀನಿ ಫೈಟ್ ಸಿನಿಮಾದಲ್ಲಿ, ನಮ್ಮ ಫೈಟ್ ಮಾಸ್ಟ್ರು ಚೆನ್ನಯ್ಯ, ಕೋರ ಚೆನ್ನಯ್ಯ ಮಾಸ್ಟ್ರು ಸಖತ್ತಾಗಿ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆಲ್ಲ ಮಾಡಿದ್ದಾರೆ. ಅವ್ರು ಗೊತ್ತಾಗ್ತಿಲ್ಲ, ಎಲ್ಲ ಅಮೆರಿಕ ಇದ್ದಾರೆ ಇರ್ತಾರೆ. ಸಲ್ಮಾನ್ ಖಾನ್, ಶಾರುಖ್ ಖಾನ್ಗೆಲ್ಲ ಸಿನಿಮಾ ಮಾಡಿದ್ದಾರೆ, ನಮ್ಮ ಕೋರಾಗೂ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. Thank you so much Chennaiah master. ಆಮೇಲೆ ಟೆಕ್ನಿಷಿಯನ್ ಅಲ್ಲಿ ಇನ್ನೂ ತುಂಬಾ ಜನ ಬಂದಿಲ್ಲ, ಬ್ಯುಸಿ ಇದ್ದಾರೆ. ಹೇಮಂತ್ ಸರ್ ಅವರನ್ನೇ ಮ್ಯೂಸಿಕ್ ಒಪ್ಪಿಕೊಂಡಳು ಅವರನ್ನೇ ಎಕ್ಸ್ಟ್ರಾರ್ಡಿನರಿ ಮಾಡಿದ್ರು sir. Thank you so much sir. ಹುಡುಗರು ಹುಡುಗರೆಲ್ಲ ಫಿದಾ ಹೋಗ್ತಾರೆ ನಿಮ್ ಸಾಂಗ್ಗೆ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ಅದೇ ತರ ಮಹಾನಟಿಲ್ ಮಾಡಿರೋಂಥ ನಮ್ಮ ಆರ್ಟಿಸ್ಟ್ಗಳೆಲ್ಲ ಬಂದಿದ್ದಾರೆ. ಅವರು ಎಷ್ಟು ಕಷ್ಟಪಟ್ಟು ಮಾಡಿ, ವಿದ್ಯೆ ಆಗಿರ್ಬೋದು, ನಯನವ್ರಾಗಿರ್ಬೋದು, ದೇವಸೇನಕ್ಕೆ, ವಿನಯ, ನನ್ನ ವಿನಯ ಮತ್ತೆ ಅವ್ರ ಫ್ರೆಂಡ್ಸ್ ಮತ್ತೆ ವಿದ್ಯೆಯವ್ರು ಬಂದಿದ್ದಾರೆ. ಅವರೆಲ್ಲ ತುಂಬಾ ಕಷ್ಟಪಟ್ಕೊಂಡು ಇಷ್ಟಪಟ್ಕೊಂಡು ಒಂದ್ ಕಾಲನ ಮೈ ದುಮಿಸ್ಕೊಂಡು ಒಂದೊಂದು ಸ್ಟೇಜ್ ಹತ್ಬೇಕಂದ್ರು ಅವ್ರಿಗೂ ತುಂಬಾ ಕಷ್ಟ ಆಗ್ತದೆ. ರಿಯಲ್ ಇಶ್ಯೂ ಅಂದ್ರೆ ಅವರು ಮಾಡಿದ್ದಾರೆ. ಪಾಪ ಅವ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೊಡ್ಲಿ. ಆಮೇಲೆ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಇವತ್ತು ಏನ್ ಮಾಡಿದೀನಿ ಅದಕ್ಕೆಲ್ಲ ಮೇನ್ ಕಾರಣನೇ ನಮ್ಮ ಮೂರ್ತಿ ಅಣ್ಣ. ನಾವ್ ಇವತ್ತು ಏನೇ ಇಷ್ಟು ಜನ ಬಂದಿದೀವಿ ಅಂದ್ರೆ ಅವ್ರ ಮನೇಲಿ ಪ್ರತಿ ಒಬ್ರು ಕೆಲಸ ಮಾಡಿದ್ದಾರೆ. ಅವ್ರ ಮಗ ಬಂದಿದ್ದಾನೆ ಸಾಗರು, ತುಂಬಾ ಕೆಲಸ ಮಾಡಿದ್ದಾನೆ ಸಿನಿಮಾಗೋಸ್ಕರ. ಅದೇ ತರ ಇಡೀ ಅವ್ರ ಫ್ಯಾಮಿಲಿ ಮಂಜಾಕ್ ಆಗಿರೋದು, ಅವ್ರ ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಬಂದು ದುಡ್ದಿದ್ದಾರೆ. ಸೆಟ್ಟಲ್ಲಿ ಕೆಲಸ ಮಾಡಿರೋದು, ಊಟ ಬಡಿಸಿರೋದು, ಊಟ ಹಾಕಿರೋದು. ಯಾಕೆಂದ್ರೆ ದುಡ್ಡಿಲ್ಲ ಅಂತಲ್ಲ, ತುಂಬಾ ಕಷ್ಟ. ನಮ್ ಸಿನಿಮಾ ಗೆಲ್ಬೇಕು, ನಮ್ಮ ಯಜಮಾನರು ಗೆಲ್ಬೇಕು, ನಮ್ಮ ಇದು ಕುಟುಂಬ ಗೆಲ್ಬೇಕು ಅಂತ ತುಂಬಾ ಆಸೆ ಪಡ್ಕೊಂಡು ಈ ಸಿನಿಮಾ ಮಾಡಿರೋದು. ನೀವ್ ಏನ್ ಮೇಕಿಂಗ್ ನೋಡಿದ್ರೆ ಸಿನಿಮಾದಲ್ಲಿ ಎಕ್ಸ್ಟ್ರಾರ್ಡಿನರಿ ತೋರಿಸ್ತೀವಿ. ಎಕ್ಸ್ಟ್ರಾರ್ಡಿನರಿ ಕತೆ ಮಾಡಿದ್ದಾರೆ ನಮ್ ಡೈರೆಕ್ಟರ್. ಅದಕ್ಕೆಲ್ಲ ಸ್ಫೂರ್ತಿ ತುಂಬಿರೋದು ನಮ್ಮ ಪಿ ಮೂರ್ತಿ ಅಣ್ಣ. ನೀವು ಸಿನಿಮಾ ನೋಡಿ, ನೀವು ಕೂಡ ಒಂದೊಂದು ರೂಪಾಯಿಗೂ ನಾವು ಕತೆ ಹೇಳಿರ್ತೀವಿ ಸಿನಿಮಾದಲ್ಲಿ. ಉತ್ತರ ಕರ್ನಾಟಕ ಅಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಬಂದು ಪ್ರಮೋಷನ್ ಮಾಡಿದ್ರೆ, ಇವತ್ತು ಈ ವೇದಿಕೆ ಎತ್ಬೇಕಂದ್ರೆ ನಮ್ಮ ಮೂರ್ತಿನ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಗೆ ಗೊತ್ತು. ಒಂದೊಂದು ರೂಪಾಯಿನ ಕೂಡಾಕಿ ಕಷ್ಟಪಟ್ಟು ಸಿನಿಮಾ ಮಾಡ್ಲೇಬೇಕು ಕಿಟ್ಟಿಗೋಸ್ಕರ ಅಂದ್ಬಿಟ್ಟು ಒಂದ್ ಒಳ್ಳೆ ಲೆವೆಲ್ಗೆ ಕೋರ ಸಿನಿಮಾ ಮಾಡಿದ್ದಾರೆ. ಎಲ್ಲ ತುಂಬಾ ಇಂಡಸ್ಟ್ರಿ ಆಕ್ಚುಲಿ ನೀವು ನೋಡಿಲ್ಲ ಅಂದ್ರೆ ಇಂಡಸ್ಟ್ರಿ ಸಖತ್ತು ಇದಾಗಿದೆ, ವೈರಲ್ ಆಗಿದೆ ನಮ್ಮ ಸಿನಿಮಾ. ಉತ್ತರ ಕನ್ನಡಕ್ಕೆ ಏನಂದ್ರೆ ಕೆಲವರು ನೀವೆಲ್ಲ ಒಂಥರ ಕಷ್ಟ ಜೀವಿಗಳು, ನಮ್ಮ ಉತ್ತರ ಕರ್ನಾಟಕ ಜೀವಿಗಳು. ಪ್ರೀತಿ ವಿಶ್ವಾಸ ಅಂತ ಬಂದ್ಬಿಟ್ರೆ ಯಾರಿಗೂ ಕೇರ್ ಮಾಡಲ್ಲ, ಆ ರೇಂಜಿಗೆ ಹೃದಯವಂತರು ನೀವೆಲ್ಲ. ಅದಕ್ಕೆ ನಾವ್ ಇಲ್ಲಿಗೋಸ್ಕರ ಬಂದಿರೋದು, ನಿಮ್ಗೋಸ್ಕರ. ನಿಮ್ ಪ್ರೀತಿ ಆಶೀರ್ವಾದ ಸದಾ ಕೋರನಲ್ಲಿ ಇರಲೇಬೇಕು. ಅದೇ ತರ ಚರಿಷ್ಮಾ ಬಗ್ಗೆ ಹೇಳ್ಬೇಕಂದ್ರೆ ಗೊತ್ತಲ್ಲ, ಚರಿಷ್ಮಾ ನಮ್ಮ ಹೀರೋ, ನಮ್ಮ ಸಿನಿಮಾ ನಾಯಕಿ. ತುಂಬಾ ಕಷ್ಟಪಟ್ಟು ಆಕ್ಟಿಂಗ್ ಆಗಿರ್ಬೋದು, ಆಕ್ಟಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಅವರು ಒಂದು ಸುಮಾರು ಹಲವಾರು ಸಿನಿಮಾಗಳು ಮಾಡಿದ್ದಾರೆ. ನೀವು ನೋಡಿಲ್ಲ ಅನ್ಸುತ್ತೆ, ಯೂಟ್ಯೂಬ್ ಅಲ್ಲಿ ನೋಡಿ, ಚರಿಷ್ಮಾ ಅಂತ ಹೊಡೀರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾದ್ರಲ್ಲೂ ಇದ್ದಾರೆ.
ಅವ್ರಿಗೂ ಒಳ್ಳೇದಾಗ್ಬೇಕು. ತುಂಬಾ ಮಹಾನಟಿ, ಸಖತ್ ಆಕ್ಟಿಂಗ್ ಮಾಡಿದ್ದಾರೆ, ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ. ನೀನು ಮುಂದೆ ಬರೋಂಥ ಸಿನಿಮಾದಲ್ಲಿ ಒಳ್ಳೇದಾಗ್ಲಿ ಚರಿಷ್ಮಾ, ನಂಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಹೊಟ್ಟೆ ಹಸಿದಿದ್ಯಾ? ಇಷ್ಟೊತ್ತೆಲ್ಲ ನೋಡಿದ್ರಲ್ಲ ಡ್ಯಾನ್ಸ್, ಅವರೇ ನಮ್ಮ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಾಫರ್. ಇಲ್ಲ, ಮಾತಾಡ್ಬಿಡ್ತೀನಿ ಅಣ್ಣ, ಮೈಕ್ ಕೊಡು ಅಂತಿದ್ದಾರೆ. ಮೈಕ್ ಇಟ್ಕೊಂಡ್ರೆ ನಾನು ಸ್ವಲ್ಪ ಸೈಕು, ಜಾಸ್ತಿ ಮಾತಾಡ್ತೀನಿ. ರಿಯಾಲಿಟಿ ಶೋ ಎಲ್ಲ ನೋಡಿದಾರ ನಮ್ದು? ಹಳ್ಳಿದ ಪಾಟೆಗೆ ಬಂದ ಇಂಡಿಯನ್ ಡ್ಯಾನ್ಸರ್, ಬಿಗ್ ಬಾಸ್. ಯಾರಿಗೆ ಹೇಳ್ಬಿಡಿ, ಏನಕ್ಕೆ ಹೇಳ್ಬಿಡಿ ಅಂತ ಸೈಲೆಂಟ್ ಆಗಿದ್ದೀರಾ ನೀವು. ಅದಕ್ಕೆಲ್ಲ ಮಾಡಿರೋಂಥ ನಮ್ಮ ಜಗ್ಗಿ ಮಾಸ್ಟರ್ ಇನ್ನು ಬರೋಂಥ ದಿನಗಳಲ್ಲಿ ಒಳ್ಳೊಳ್ಳೆ ಕೋರಿಯೋಗ್ರಫಿ ಮಾಡಲಿ. ಅವ್ರು ಮಾಡಿರೋಂಥ ಅವ್ರ ಹುಡುಗರುಗಳು, ಸ್ಟೂಡೆಂಟ್ಗಳು DID ಎಲ್ಲ ಮಾಡಿದ್ದಾರೆ, ದೊಡ್ಡ ದೊಡ್ಡ ಸ್ಟೂಡೆಂಟ್ಸ್ಗಳಾಗಿದ್ದಾರೆ. ಇವತ್ತು ಅವರು ಕೋರಿಯೋಗ್ರಫಿ ಆಗೋ ಲೆವೆಲ್ಗೆ ಡ್ಯಾನ್ಸ್ ಕಲ್ಸ್ಕೊಟ್ಟಿದ್ದಾನೆ ಜಗ್ಗಿ ಮಾಸ್ಟರ್. ಡ್ಯಾನ್ಸ್ ಕ್ಲಾಸ್ ಇದೆ ಕಲಾಧಾರೆ ಅಂತ, ಅವನದೇ ಒಂದು ಓನ್ ಇನ್ಸ್ಟಿಟ್ಯೂಟ್, ನಾಲ್ಕೈದು ಇನ್ಸ್ಟಿಟ್ಯೂಟ್ ಇದೆ. ತುಂಬಾ ಚೆನ್ನಾಗಿ ಮಾಡ್ಕೊಂಡು ಬೆಳೀತಿದ್ದಾನೆ, ಬೆಳೆಸ್ತಿದ್ದಾನೆ. ಅವ್ನಿಗೆ ಒಳ್ಳೇದಾಗ್ಲಿ. ನಮ್ಮ ಆತ್ಮೀಯ ಗೆಳೆಯ, ಪ್ರೀತಿಯ ಸ್ನೇಹಿತ, ಲವ್ you ಚಿನ್ನ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಕಾರ್ಯಕ್ರಮಗಳು ನೋಡ್ಬೇಕಂತ ಇಲ್ಲಿ ನೋಡಿ ಎಷ್ಟು ಜನ ಕಾಯ್ತಿದ್ದೀರಾ. ಉತ್ತರ ಕರ್ನಾಟಕ ಮಂದಿ ಯಾವತ್ತೂ ಒಂದು ಹೇಳಕ್ ಇಷ್ಟಪಡ್ತೀನಿ ನಿಮ್ಗಳಿಗೆ, ನಾವ್ ಯಾವತ್ತು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತೀವಿ, ಅವ್ರ ಲೈಫಲ್ಲಿ ನಾವು ಬೆಳಿತೀವಿ. ಅವ್ರಿಗೆ ಫಸ್ಟ್ ಬೆಲೆ ಕೊಡ್ಬೇಕು ನಾವು. ನಾವು ಎಲ್ಲೋ ಒಂದ್ ಕಡೆ ತರಕಾರಿ ಮಾರ್ಕೊಂಡು ಇವತ್ತು ಬೆಳೆದಿ ವೇದಿಕೆ ಹತ್ಬೇಕಂದ್ರೆ ತುಂಬಾ ಕಷ್ಟ. ಅದಕ್ಕೆ ತಂದೆ ತಾಯಿ ಆಶೀರ್ವಾದ ಇರ್ಬೇಕು. ನೀವು ಈ ವೇದಿಕೆಗೆ ಬರ್ಬೇಕಂದ್ರೆ ನೀವು ಏನಾದ್ರು ಒಂದು ಕಷ್ಟ ಪಡ್ಬೇಕು, ಒಂದು ಸಾಧನೆ ಮಾಡ್ಬೇಕು. ಕರಾಟೆ, ನಾವು ಮಾರ್ಷಲ್ ಆರ್ಟ್ಸ್, ಡ್ಯಾನ್ಸು, ಒಂದು ಮ್ಯೂಸಿಕ್, ಯೋಗ ಏನಾದ್ರೂ ಒಂದು ಮನೇಲಿ ಮಕ್ಳುಗಳಿಗೆ ಕಳ್ಸ್ಕೊಡಿ. ಮುಂದೆ ಬರುವಂತ ದಿನಗಳು ಅವ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಬನ್ನಟ್ಟಿಲಿ ನಾವು ಬಂದಿರೋದು ಕಾರ್ಯಕ್ರಮ ಮಾಡಿ ತುಂಬಾ ಖುಷಿ ಆಯ್ತು. ನಮ್ಮ ಶಿವ ನೇತೃತ್ವದಿಂದ ಬಂದಿರೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಕೋರಾಗ ಸಪೋರ್ಟ್ ಮಾಡ್ತೀರಾ? ಬನ್ನಿ ಸರ್, ಸ್ವಲ್ಪ ಜೋರಾಗಿ. ಒಂದೆರಡು ಮೂರು ಡೈಲಾಗ್ ಕೊಡ್ತೀನಿ ಇರೋಣ. ಓಡ್ಕೊಂಡ್ ಬಂದ್ರೆ ಸುಂಟ್ರ ಗಾಳಿ, ಹಾರ್ಕೊಂಡ್ ಬಂದ್ರೆ ಬನ್ನಟ್ಟಿ ಅವಳಿ. ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಧೂಳಿ ಪಟ. ನಾನ್ ಹೊಡೆದ್ರೆ ಒಂದೇ ಒಂದ್ ಏಟು ಗುರು, ಬನ್ನಟ್ಟಿ ಹೊಡೆದ್ರೆ ಬದುಕೋದೇ ಡೌಟ್. ಹಾ ಹಾ, ನೋಡಿ, ನಿಮ್ ಊರ್ ಹೆಸರು ಹೇಳು, ನಿಮ್ ಹೆಸರು ಹೇಳಿದ ತಕ್ಷಣ ಎಷ್ಟು ಜೋಸಾಗಿ ಬರ್ತೀರ. ಒಂದ್ ಫೈಟ್ ಕಷ್ಟಪಟ್ಟು ಕಾಲೆಲ್ಲ ಮುರ್ಕೊಂಡ್ ಮಾಡಿದ್ವಿ, ಒಂದ್ ಕ್ಲಾಪ್ಸ್ ಹೊಡಿಲ್ವಲ್ಲಣ್ಣ. ಏನ್ರಣ್ಣ ನೀವು? ಆ ನೋಡಿ, ಹೆಂಗ್ಸ್ರಂತ ಸಖತ್ತ ಕ್ಲಾಪ್ಸ್ ಹೊಡಿಬೇಕಾ ಜೋರ ಕ್ಲಾಪ್ಸ್? ಹಾ, ಅದು ಕರ್ನಾಟಕ ಧ್ವಂಸ, ಮುಟ್ಟಿದ್ರೆ ಧ್ವಂಸ. ಕರ್ನಾಟಕ ಜನ ಮನ್ಸೆಲ್ಲ ಚಿನ್ನ. ನಮ್ ಬನ್ನಟ್ಟಿ ಜನ ಎಲ್ಲ ನನ್ ಪ್ರಾಣ ಪ್ರಾಣ ಪ್ರಾಣ. ಎಲ್ರಿಗೂ ಒಳ್ಳೇದಾಗ್ಲಿ. Love you, love you, love you. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕೋರನ ಗೆಲ್ಸಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ನಮಸ್ಕಾರ ಕರ್ನಾಟಕ. ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತುಂಬಾ ಖುಷಿ ಆಗುತ್ತೆ, ಕನ್ನಡ ಸಿನಿಮಾವನ್ನ ಸಪೋರ್ಟ್ ಮಾಡೋಕ್ಕೆ ಇಷ್ಟು ಜನ ಕನ್ನಡಿಗರು ಈ ಹೊತ್ತಿನಲ್ಲೂ ಇದೇ ತರ ಎಂತೂಸಿಯಾಸಮ್ ಅಂತ ಹೇಳ್ತಾರಲ್ವಾ, ಆ ತರ ಕೂತ್ಕೊಂಡು ನೀವು ಎನ್ಕರೇಜ್ ಮಾಡ್ತಿರೋದು ನೋಡಿದ್ರೆ ನಿಜಕ್ಕೂ ತುಂಬಾನೇ ಖುಷಿ ಆಗುತ್ತೆ. ಇದೇ ತರ ಪ್ರತಿಯೊಂದು ಕನ್ನಡ ಸಿನಿಮಾಗೂ ಕೂಡ ಹಾರೈಸಿ ಅಂತ ನಾನು ಕೇಳ್ಕೊತೀನಿ. ಈ ಚಿತ್ರತಂಡ ಏನಿದೆ ಅಲ್ಲ, ಎಲ್ಲರೂ ಒಂದೊಂದು ಮುತ್ತುಗಳು, ಎಲ್ಲೆಲ್ಲೋ ಒಂದೊಂದು ಸಮುದ್ರದಲ್ಲಿದ್ರು. ಇವತ್ತು ಅವರಷ್ಟು ಸೇರ್ಕೊಂಡು ಒಂದು ಮುತ್ತಿನ ಹಾರ ಆಗಿದ್ದಾರೆ. ಸೊ ಅವರಿಗೆ ಸಪೋರ್ಟ್ ಮಾಡೋದು ಕನ್ನಡಿಗರಾಗಿ ನಮ್ಮ ಧರ್ಮ. ಅದನ್ನ ನಾವೆಲ್ಲರೂ ನಿಷ್ಠೆಯಿಂದ ಮಾಡೋಣ ಅಂತ ಕೇಳ್ಕೊತೀನಿ. ಹಾಗೆ ನಾನಿವತ್ತಿಲ್ಲಿ ಬರೋದಕ್ಕೆ ಕಾರಣ ನನ್ನ ಗುರುಗಳಾದ ಜಗ್ಗಿ ಮಾಸ್ಟರ್. ಸೊ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಇವತ್ತು ಅವ್ರಿಗೋಸ್ಕರ ಒಂದು ಅವ್ರು ಇಷ್ಟಪಡುವಂತಹ ಒಂದು ಹಾಡನ್ನ ಬರೀ ಎರಡೇ ಎರಡು ಲೈನ್ ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಇವತ್ತು ಬೆಳಗ್ಗೆಯಿಂದ ಅದನ್ನೊಂದು 50 ಸಲ ಕೇಳ್ಬಿಟ್ಟಿದ್ದಾರೆ ಹಾಡು, ಗಜ ಚಿತ್ರದ್ದು, ನಮ್ ದರ್ಶನ್ ಬಾಸ್ದು. ರೆಡಿನಾ? ಸ್ವಲ್ಪ ಮೈಕ್ ಎಕೋ ಕೊಡ್ಬೋದಾ? ಸರಿ. ಕಾಡಿ ಕಾಡಿ ನೋಯಿಸಬೇಡ, ಕಾಯಬೇಡ, ಕಾಯಿಸಬೇಡ, ಒಂದು ಬಾರಿ ಹೋದ ಕಾಲ ಮತ್ತೆ ಬಾರದು. ಬೀಸದಿರುವ ಗಾಳಿ ಉಸಿರಿಗಂತೂ ದೂರ, ಹೇಳದಿರುವ ಪ್ರೀತಿ ಭೂಮಿಗಂತೂ ಭಾರ. ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ, ಓ ಮನಸ್ಸೇ ಮನಸ್ಸೇ ನಿನಗೊಂದು ಮನವಿ ಮನಸ್ಸೇ. Thank you so much. ಎಲ್ಲರೂ ಸಪೋರ್ಟ್ ಮಾಡಿ ಕೋರ ಚಿತ್ರನ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.